ಎಲ್ಲರಿಗೂ ನನ್ನ ನಮಸ್ಕಾರಗಳು. ನಿಮ್ಮ ಹುಡುಗ ಅಮೋಘ ಶಂಭು ಮಾತಾಡ್ತಾ ಇದ್ದೀನಿ, ಬರಹಗಾರ, ಚಲನಚಿತ್ರ ನಿರ್ದೇಶಕ ಹಾಗೂ ಬಿಜೆಪಿ ಪಕ್ಷದ ಸದಸ್ಯ ಮತ್ತು ಆರ್ ಎಸ್ ಎಸ್ ಸದಸ್ಯ. ಮಾರ್ಚ್ ಮೂವತ್ತೊಂದನೇ ತಾರೀಕು ಭಾನುವಾರ ಆ, ನಮ್ಮ ಗೌರವಾನ್ವಿತರಾದ ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿಜಿ ಸರ್, ಪ್ರ- ಭಾರತ ದೇಶದ ಅತ್ಯಂತ ಶ್ರೇಷ್ಠ ಪ್ರಧಾನಮಂತ್ರಿ, ಈ ಒಂದು ನಮ್ಮ ಬಿಜೆಪಿ ಪಕ್ಷದ ಹೆಮ್ಮೆಯ ಆ, ಪ್ರಧಾನಮಂತ್ರಿಗಳಾದಂಥ ದೇಶದ ಪ್ರಧಾನಮಂತ್ರಿ, ಒಬ್ಬ ಪ್ರಧಾನ ಸೇವಕ ಅಂತ ಆ, ನಮ್ಮ ದೇಶ ಸೇವೆ ಮಾಡ್ತಾರಂತ ನರೇಂದ್ರ ಮೋದಿಜಿ ಸರ್ ಅವರ ಆ, ಒಂದು ಆ, ಅತ್ಯಂತ ದೊಡ್ಡ ಕೆಲಸ ಮತ್ತು ಕಾರ್ಯಕ್ಕೆ ನನ್ನ ಅಭಿನಂದನೆಗಳು, ಧನ್ಯವಾದಗಳು ತಿಳಿಸ್ತಾ, ಮಾರ್ಚ್ ಆ, ಮೂವತ್ತೊಂದನೇ ತಾರೀಕು ಭಾನುವಾರದಂದು ನಾವು ಇಡೀ ದೇಶ, ನಮ್ಮ ಇಡೀ ಕ- ಭಾರತ ದೇಶ ಮತ್ತು ಕರ್ನಾಟಕ ನಾಡು ಜೊತೆಯಾಗಿ ಬಿ ಜೆ ಪಿ ಪಕ್ಷಕ್ಕೆ ಮತ್ತು ನರೇಂದ್ರ ಮೋದಿಜಿ ಸರ್ ಅವರ ಆ, ವಿಕಸಿತ ಭಾರತ ಆ, ಅಂದರೆ ಕಿರು ಆ, ದೇಣಿಗೆ ನಮ್ಮ ಕೈಲಾದಷ್ಟು ನಮ್ಮ ಶಕ್ತಿ, ನಮ್ಮ ಭಾರತ ದೇಶ, ಆ, ಇದು ನಮ್ಮ ದೇಶಕ್ಕೆ ಮತ್ತು ನಾಡಿಗೆ ನಾವೆಲ್ಲರೂ ಒಗ್ಗಟ್ಟಾಗಿ ಕಿರು ದೇ- ಆ, ಕಿರು ಆ, ದೇಣಿಗೆ, ಅಂದರೆ to donate, to contribute towards B J P party ಅಥವಾ ಕಿಸಾನ್ ಯೋಜನೆಗಾಗಿರ್ಬೋದು ಅಥವಾ ಬೇಟಿ ಬಚಾವ್ ಬೇಟಿ ಪಡಾವ್, ಈ ಥರ ಹಲವಾರು ಯೋಜನೆಗಳಿಗೆ ನಿಮ್ಮ ಸಹಾಯ, ನಿಮ್ಮ ದೇಣಿಗೆ, ಈ ಒಂದು ನಾವೆಲ್ಲರೂ ಒಗ್ಗಟ್ಟಾಗಿ ಜೊತೆಯಾಗಿ ಸೇರಿಕೊಂಡು ಮಾರ್ಚ್ ಮೂವತ್ತೊಂದನೇ ತಾರೀಕು, ಆ, ಈ ಮ- ಮೂವತ್ತೊಂದನೇ ತಾರೀಕಿಗೆ ನಾವೆಲ್ಲರೂ ಜೊತೆಯಾಗಿ ಆ, ನಿಂತ್ಕೊಳ್ಳೋಣ. ಆ, ಜೊತೆಗೆ ಒಂದು ಶಕ್ತಿ ತುಂಬೋಣ. ನಮ್ಮ ಆ, ನೀವು ಐದು ರೂಪಾಯಿ ಕೊಡ್ತೀರೋ ಅಥವಾ ನೀವು, that is left you all. ನೀವು ಎಷ್ಟು ನಿಮ್ಮ ಕೈಯಲಾದಷ್ಟು ಆಶೀರ್ವಾದ ಮತ್ತು ಒಂದು ಪ್ರೀತಿ, ಒಂದು ಆ, ಇದು ಖಂಡಿತವಾಗಿಯೂ ದೇಶ ಸೇವೆಗೆ. ಮತ್ತು ನೀವು ಅಲ್ಲೇ ನೀವು, I also include the link also. ನೀವು ಯಾವ ವಿಚಾರವಾಗಿ ನೀವು ಈ ದೇಣಿಗೆನ, ಈ ಒಂದು ಕಿರು ದೇಣಿಗೆ ಅಥವಾ ನೀವು for what else you are contributing this your dedicated amount, ನೀವು ಕೊಡ್ತಾರ ಅಮೌಂಟ್ನ ಎದಕ್ಕೆ, ಯಾವ ವಿಶ್- ವಿಚಾರಕ್ಕೆ ಅಂತ ಏನು ಹೇಳ್ತೀರಾ, ಆ, ಅದಕ್ಕೆ ಆ ಒಂದು ಸೇವೆಗೆ ಮಾತ್ರ ಅದು ಮುಡುಪಾಗಿರುತ್ತೆ. ಆ್ಯಂಡ್ ಧನ್ಯವಾದ ಎಲ್ರಿಗೂ, ಧನ್ಯವಾದಗಳು ಹೇಳ್ತಾ, ಆ್ಯಂಡ್ ಮತ್ತೊಮ್ಮೆ ಆ, ಮಾರ್ಚ್ ಮೂವತ್ತನೇ ಮೂವತ್ತೊಂದನೇ ತಾರೀಕು ಎಲ್ಲರೂ ಜೊತೆಯಾಗಿ ಈ ಒಂದು ದೇಶ ಆ, ಸೇವೆ ಮಾಡ್ತಿರೋಂಥ ಮೋದಿ ಸರ್ ಅವರಿಗೆ ಮತ್ತು ನಮ್ಮ ಭಾರತೀಯ ಜನತಾ ಪಾರ್ಟಿ ಪಕ್ಷಕ್ಕೆ ಒಂದು ಶಕ್ತಿ ತುಂಬ್ತಾ ಒಳ್ಳೆಯದಾಗಲಿ, ಶುಭವಾಗಲಿ. ಈ ನಮ್ಮ ಬಿ ಜೆ ಪಿ ಪಕ್ಷದ ಮತ್ತು ನರೇಂದ್ರ ಮೋದಿಜಿ ಸರ್ ಅವರ ಈ ಒಂದು ಹೆಮ್ಮೆಯ ಅಭಿಯಾನ ಕಿರುದೇಣಿಗೆ, ಈ ಒಂದು ಅಭಿಯಾನದಲ್ಲಿ ನಾನು ಸಾಕಷ್ಟು ಬಾರಿ ಒಬ್ಬ ಸದಸ್ಯನಾಗಿ ಸಾಕಷ್ಟು ಬಾರಿ ನನ್ನ ಕಡೆಯಿಂದ ಏನು ಕಾಂಟ್ರಿಬ್ಯೂಟ್ ಮಾಡೋಕ್ಕಾಗತ್ತೆ ಥ್ರೂ ಮನಿ ರೈತರಿಗೆ ಮತ್ತು ಬೇಟಿ ಬಚಾವ್ ಬೇಟಿ ಪಡಾವ್ ಹೆಣ್ಮಕ್ಳ ವಿಚಾರವಾಗಿ ಮತ್ತು ನಮ್ಮ ಪಾರ್ಟಿ ಫಂಡ್ ವಿಚಾರವಾಗಲಿ ನನ್ನ ಸೋಷಿಯಲ್ ಮೀಡ್ಯಾದಲ್ಲಿ ನೋಡಿದಾಗ ಗೊತ್ತಾಗಿರುತ್ತೆ. ಇದಕ್ಕೆ ಆದಂಥ ರಿಸಿಪ್ಟ್ ಪ್ರತಿಯೊಂದು ದಾಖಲಾತಿ ಸಿಕ್ಕೇ ಸಿಗುತ್ತೆ. ಆ್ಯಂಡ್ ನಾನು ತುಂಬ ಸತಿ ಸಾಕಷ್ಟು ಬಾರಿ ಕಾಂಟ್ರಿಬ್ಯೂಟ್ ಮಾಡಿದ್ದೀನಿ. I am proud of that, doing that. And also ಈ ವಿಚಾರವಾಗಿ ಸದೃಢ ಭಾರತ ದೇಶ ಮತ್ತು ಸ್ವಾಭಿಮಾನದ ಒಂದು ಕಾರ್ಯ, ಒಂದು ಕೆಲಸ. ಈ ಮಾರ್ಚ್ ಮೂವತ್ತೊಂದನೇ ತಾರೀಕು ಭಾನುವಾರದಂದು ನಾವೆಲ್ಲರೂ ಒಗ್ಗಟ್ಟಾಗಿ ಜೊತೆಯಾಗಿ ನಮ್ಮ ಕೈಯಲ್ಲಾದಷ್ಟು ಸಹಾಯ, ಒಂದು ಸಹಾಯ ಬೇರೆಯವ್ರಿಗೆ, ರೈತರಿಗೆ ಮ ಅಥವಾ ಒಂದು ಹೆಣ್ಮಕ್ಳಿಗೆ ಅಥವಾ ಸ್ವಚ್ಛ ಭಾರತ, ಈ ಥರ ಹಲವಾರು ವಿಭಾಗಗಳಿದ್ದಾವೆ ಕಾಂಟ್ರಿಬ್ಯೂಟ್ ಮಾಡೋದಕ್ಕೆ. ಸೊ I am proud, ಒಬ್ಬ ಸೆಂಟ್ರಲ್ ಆ್ಯಂಡ್ ಸ್ಟೇಟ್ ಮೆಂಬರ್ ಆಗಿ, ಒಬ್ಬ ಆರ್ ಎಸ್ ಎಸ್ ಮೆಂಬರ್ ಆಗಿ, ಒಬ್ಬ ನಿರ್ದೇಶಕನಾಗಿ, with all with my heart best wishes to the entire nation citizens. ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ. ಈ ನಮೋ ನಮ್ಮ ನಮ್ಮ ನರೇಂದ್ರ ಮೋದಿ ಅವರ ಅಫಿಷಿಯಲ್ ನಮೋ ಆ್ಯಪ್ ಮುಖಾಂತರ ನೀವು ಈ ಅಫಿಷಿಯಲ್ ಆ್ಯಪ್ ಮುಖಾಂತರನೇ ಕಾಂಟ್ರಿಬ್ಯೂಟ್ ಮಾಡ್ಬೋದು. ಸೊ ಆ್ಯಪ್ ಲಿಂಕ್ ಪ್ರತಿಯೊಂದು ನಾನು ನಿಮಗೆ ಈ ವಿಡಿಯೋ ಡಿಸ್ಕ್ರಿಪ್ಷನ್ ಕೆಳಗೆ ಕೊಟ್ಟಿರ್ತೀನಿ. ಆ್ಯಂಡ್ ನಮೋ ಆ್ಯಪ್ ಮುಖಾಂತರ ಅಥವಾ ನಮ್ಮ ಬಿ ಜೆ ಪಿ ಅಫಿಷಿಯಲ್ ಒಂದು ವೆಬ್ಸೈಟ್ ಮುಖಾಂತರ ಅಫಿಷಿಯಲ್ ಆಗಿ ನಿಮಗೆ ರೆಸಿಪಿ ಮತ್ತು ನೀವು ಕೊಡುವಂಥ ಇಮೇಲ್ಗೆ ನಿಮಗೆ ಒ ಟಿ ಪಿ ಅಥವಾ ಇಮೇಲ್ಗೆ ಒಂದು ರಿಸಿಪ್ಟ್ ಕೂಡ ಬರುತ್ತೆ. ಸೊ ಅಫಿಷಿಯಲ್ ಆಗಿ ಹೋಗಿ ಕಾಂಟ್ರಿಬ್ಯೂಟ್ ಮಾಡಿ. ಈ ಒಂದು ಕಿರು ಕಿರುದೇಣಿಗೆ ಅಭಿಯಾನದಲ್ಲಿ ಈ ಒಂದು ಅಭಿಯಾನ ಮಾಡ್ತಿರೋಂಥ ಮೋದಿ ಸರ್ ಅವ್ರಿಗೆ ಒಳ್ಳೇದಾಗ್ತಾ, ದೇಶ ಸೇವೆ ಮಾಡಲು ಅವ್ರಿಗೆ ಅತ್ಯಂತ ದೊಡ್ಡ ಶಕ್ತಿ, ಆರೋಗ್ಯ ಮತ್ತು ಕೃಪಾ ಕಟಾಕ್ಷ ಎಲ್ಲ ಜ ದೇವರ ಆಶೀರ್ವಾದ ಇರಲಿ. ಆ್ಯಂಡ್ ಮಾರ್ಚ್ ಮೂವತ್ತೊಂದನೇ ತಾರೀಕು ಎಲ್ಲರೂ ಜೊತೆಯಾಗಿ ನಿಂತ್ಕೊಂಡು ನಮ್ಮ ದೇಶ ಸೇವೆಗಾಗಿ ನಾವು ಈ ಕಿರುದೇಣಿಗೆ ಅಭಿಯಾನದಲ್ಲಿ ಜೊತೆಯಾಗಿ ನಿಲ್ಲೋಣ. ಧನ್ಯವಾದ. ಜೈ ಗಣೇಶ, ಜೈ ಆಂಜನೇಯ, ಜೈ ಶ್ರೀರಾಮ್, ಜೈ ಹಿಂದ್, ವಂದೇ ಮಾತರಂ.